ಹಾಯ್, ಹಲೋ, ನಮಸ್ಕಾರ. ಓಕೆ, ಎಲ್ಲರಿಗೂ ಮಾರ್ಗದರ್ಶಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಹನೀಫ್ ಸರ್. ಇವತ್ತು ನಾನು ಅನುಪಾತ ಮತ್ತು ಸಮಾನುಪಾತದ ಒಂದು ಭಾಗವನ್ನು ತಂದಿದ್ದೀನಿ. ಮೊದಲನೇ ಭಾಗ. ಇದರಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೆಲವೊಂದು ಡಿಸ್ಕಷನ್ ಮಾಡ್ಕೋತಾ ಹೋಗೋಣ್ರಿ. ಓಕೆ, ನೆಕ್ಸ್ಟ್ ನೋಡಿ, ಅನುಪಾತ ಮತ್ತು ಸಮಾನುಪಾತ. ಫಸ್ಟ್ ಆಫ್ ಆಲ್ ನಾವು ಅನುಪಾತ ಮತ್ತು ಸಮಾನುಪಾತ ಅಂತಂದ್ರೆ ಏನು ಅನ್ನೋದು ತಿಳ್ಕೊಳ್ಳೋಣ. ಓಕೆ, ಅನುಪಾತ ಮತ್ತು ಸಮಾನುಪಾತ ಎಂದರೆ, ಓಕೆ, ಯಾವುದಾದ್ರೂ ವಸ್ತುಗಳು ಅಥವಾ ದುಡ್ಡನ್ನು ಹಂಚುವುದು ಎಂದರ್ಥ. ಓಕೆ, ಅನುಪಾತ ಅಂತಂದ್ರೆ ನೋಡ್ರಿ, ಈಗ ಅನುಪಾತ ಅಂತಂದ್ರೆ ಅನುಪಾತದ ಚಿಹ್ನೆ ಇದು. ಎ ಮತ್ತು ಬಿ ಎರಡು ಸಂಖ್ಯೆಗಳು ಎಂದು ಪರಿಗಣಿಸಿದಾಗ ಎ ಮತ್ತು ಬಿ ನಡುವಿನ ಅನುಪಾತವನ್ನ ಎ ಅನುಪಾತ ಬಿ ಎಂದು ಬರೆಯುತ್ತೇವೆ. ಓಕೆ, ಎ ಮತ್ತು ಬಿ ಎರಡು ಸಂಖ್ಯೆಗಳೆಂದು ಪರಿಗಣಿಸಿದಾಗ ಅವುಗಳ ಮಧ್ಯೆ ಇರುವ ಅನುಪಾತವನ್ನು ಎ ಅನುಪಾತ ಬಿ ಎಂದು ಬರೆಯುತ್ತೇವೆ. ಇದು ಅನುಪಾತದ ಚಿಹ್ನೆ. ಓಕೆ, ಇದು ರೇಷಿಯೋ. ಫಾರ್ ಎಕ್ಸಾಂಪಲ್ ನೋಡ್ರಿ, ಯಾವುದೇ ಎರಡು ಸಂಖ್ಯೆಗಳ ಅನುಪಾತ. ಈಗ 3 ಮತ್ತು 4 ಎರಡು ಸಂಖ್ಯೆಗಳನ್ನು ಅವುಗಳ ಮಧ್ಯೆ ಇರುವ ಅನುಪಾತವನ್ನು ನಾವು 3:4, 3:4 ಎಂದು ಬರೆಯಬಹುದು. ಓಕೆ, ಎರಡು ಸಂಖ್ಯೆಗಳ ಮಧ್ಯೆ ಇರುವ ಅನುಪಾತವನ್ನು ಎ ಅನುಪಾತ ಬಿ, ಇದು ಅನುಪಾತದ ಚಿಹ್ನೆ. ಎಕ್ಸಾಂಪಲ್ 3 ಮತ್ತು 4 ಇವು ಅನುಪಾತ ಹೆಂಗೆ ಬರೀಬಹುದು ಅಂತಾರೆ, 3:4 ಎಂದು ಬರೆಯಬಹುದು. ಅದೇ ರೀತಿಯಾಗಿ ಇದನ್ನ ಭಿನ್ನ ರಾಶಿ ಒಳಗೂ ಕೂಡ ಬರೀಬಹುದು, 3/4, 3:4 ಎಂದು ಬರೆಯಬಹುದು. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡೋಣ್ರಿ. ಈಗ 50% ಅಂತಂದ್ರೆ ಏನು? 50%. 50% ಅಂತಂದ್ರ 50%. 50% ಅಂತಂದ್ರೆ 1/2. 1/2 ಇದನ್ನ ಅನುಪಾತದಾಗ ನಾವು 1:2 ಎಂದು ಬರೆಯಬಹುದು, 1:2 ಎಂದು ಬರೆಯಬಹುದು. ಇದು ಅನುಪಾತ ಬೇಸಿಕ್ ಕಾನ್ಸೆಪ್ಟ್ ಸ್ವಲ್ಪ ಗೊತ್ತಿರ್ಬೇಕು ಈ ಕ್ವಶನ್ಸ್ ಸಾಲ್ವ್ ಮಾಡೋದಕ್ಕಿಂತ ಮೊದಲು. ಆಮೇಲೆ ನೋಡಿ, ನಮಗ ಅನುಪಾತದ ಪ್ರಶ್ನೆಗಳನ್ನು ಬಿಡಿಸ್ಬೇಕಂತಂದ್ರ ಯಾವಾಗಲೂ ಅನುಪಾತಗಳನ್ನು ಸರಳ ಅನುಪಾತದಲ್ಲಿ ಬರೆಯಬೇಕು, ಗೊತ್ತಿರಬೇಕು. ಅನುಪಾತಗಳನ್ನು ಯಾವಾಗಲೂ ಏನ್ ಮಾಡ್ಬೇಕ್ರಿ? ಸರಳ ಅನುಪಾತದಲ್ಲಿ ಬರೆಯಬೇಕು. ಅನುಪಾತಗಳನ್ನು ಯಾವಾಗಲೂ ಸರಳ ಅನುಪಾತದಲ್ಲಿ ಬರೆಯಬೇಕು. ಓಕೆ, ಅನುಪಾತಗಳನ್ನು ಯಾವಾಗಲೂ ಸಿಂಪಲ್ ರೇಷಿಯೋದಾಗ ಬರೀಬೇಕು ಅಂತಂದ್ರ ಸಿಂಪಲ್ ರೇಷಿಯೋ. ಓಕೆ, ಈಗ ಇದು 6:9 ಅದ, ಇದು ಸರಳ ಅನುಪಾತ ಅಲ್ಲ. ಇದು ಎಷ್ಟರಿಂದ ಭಾಗ ಹೋಗುತ್ತೆ? 3ರಿಂದ ಭಾಗ ಹೋಗುತ್ತೆ. 3 2 6, 3 3 9. ಇದರ ಸರಳ ಅನುಪಾತ ಏನಂದ್ರೆ 2:3. ಓಕೆ, ಈ ರೀತಿಯಾಗಿ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಅಂತಂದ್ರ ಅನುಪಾತಗಳನ್ನು ಬರೆಯಬೇಕಾದರೆ ಓಕೆ ಪರಿಮಾಣಗಳು ಸಮನಾಗಿರಬೇಕು ಅಂತಂದ್ರ ಯೂನಿಟ್ ಏನಿರ್ಬೇಕ್ರಿ? ಸೇಮ್ ಇರಬೇಕು. Okay, unit should be same. Unit ಏನಾಗಿರ್ಬೇಕು ಅಂತಂದ್ರ ಸೇಮ್ ಆಗಿರ್ಬೇಕು, ಒಂದೇ ಆಗಿರ್ಬೇಕು. ಓಕೆ, ಅನುಪಾತಗಳನ್ನು ಸರಳ ಅನುಪಾತ ಬರಿಬೇಕು, ಯೂನಿಟ್ ಏನಿರಬೇಕು? ಸೇಮ್ ಇರಬೇಕು. ಅನುಪಾತಗಳನ್ನು ಬರಿಬೇಕು ಅಂತಂದ್ರ ಭಿನ್ನ ರಾಶಿಯೊಳಗೂ ಕೂಡ ಬರೀಬಹುದು. ಈಗ ಕ್ವಶನ್ಸ್ ಗಳನ್ನು ನೋಡೋದು. ಮೊದಲನೇ ಕ್ವಶನ್ಸ್. ಓಕೆ, ನೋಡಿ ಇಲ್ಲಿ what is the ratio of 80 paisa ಮತ್ತು 5 ರೂಪಾಯಿ ಅನುಪಾತ ಏನು? ಇಂಗ್ಲಿಷ್ದಾಗ ಹೋದ ಕನ್ನಡದಾಗ what is the ratio of 80 paisa and 5 rupees. Okay, 80 ಪೈಸೆ ಮತ್ತು 5 ರೂಪಾಯಿಗಳ ಸರಳ ಅನುಪಾತ ಏನು ಅಂತ ಹೇಳಿ ನೋಡಿ. 80 ಪೈಸಾ ಮತ್ತು ಓಕೆ 5 ರೂಪಾಯಿಗಳ ಸರಳ ಅನುಪಾತ ಏನು? 5 ರುಪೀಸ್ ಸರಳ ಅನುಪಾತ ಏನು? ನಾವು ಫಸ್ಟಿಗೆ ಏನಿದೆ, ಅನುಪಾತಗಳನ್ನು ಬರಿಬೇಕು ಅಂತಂದ್ರ ಯೂನಿಟ್ ಏನಿರಬೇಕು? ಸಮನಾಗಿರಬೇಕು. ಇಲ್ಲಿ ಯೂನಿಟ್ ಸೇಮ್ ಇಲ್ಲ, ಯೂನಿಟ್ ಸಮನಾಗಿ ಮಾಡಬಹುದು. ಇದು 80 ಪೈಸಾ ಅದ, ಇದು 5 ರೂಪಾಯಿ ಅದ. ಯೂನಿಟ್ ಏನಿರ್ಬೇಕ್ರಿ? ಸೇಮ್ ಇರ್ಬೇಕು. ಹಾಗಾಗಿ ಯೂನಿಟ್ ಸೇಮ್ ಮಾಡ್ಕೊಳಕ ನೋಡಿ, 80 ಪೈಸಾ ಅದ, 80 ಪೈಸಾನೇ ಬರೀನು, 80 ಪೈಸಾ ಅನುಪಾತ, ಅನುಪಾತದ ಚಿಹ್ನೆ ಇದು. ಓಕೆ, 5 ರೂಪಾಯಿ ಅದ, 5 ರೂಪಾಯಿ ಅಂತಂದ್ರೆ ಎಷ್ಟು ಪೈಸಾ ಆಗುತ್ತೆ? 5 ರೂಪಾಯಿ ಅಂತಂದ್ರೆ ಎಷ್ಟು ಪೈಸಾ ಆಗತ್ರಿ? 1 ರೂಪಾಯಿ ಅಂತಂದ್ರೆ 100 ಪೈಸಾ. ಹಾಗಾಗಿ 500 ಪೈಸಾ ಆಯಿತು. ಇದರ ಸರಳ ಅನುಪಾತವನ್ನು ನಾವು ಮಾಡಬೇಕು. ಸರಳ ಅನುಪಾತ ಮಾಡಬೇಕು. 0 0 ಕ್ಯಾನ್ಸಲ್. ಓಕೆ, ನೆಕ್ಸ್ಟ್ ನಾವು ಭಾಗ ಮಾಡಬಹುದು 2ರಿಂದ. 2 4 8, 50ರ ಅರ್ಧ ಅಂದ್ರೆ 20. 4:25 ಇದರ ಸರಿಯಾದ ಉತ್ತರವಾಗುತ್ತದೆ. ಆಪ್ಷನ್ ನಂಬರ್ 3 ಏನಾಗುತ್ತೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆ, ಅನುಪಾತಗಳನ್ನ ಬರಿಬೇಕು ಅಂತಂದ್ರೆ ಯಾವಾಗಲೂ ಸರಳ ಅನುಪಾತ ಬರಿಬೇಕು ಮತ್ತು ಇವು ಯೂನಿಟ್ ಏನಿರಬೇಕು? ಸೇಮ್ ಇರಬೇಕು. ಇಲ್ಲಿ ರುಪೀಸ್ ಅದ, ಇಲ್ಲಿ ಪೈಸಾ ಅದ. ಓಕೆ, ರುಪೀಸ್ ಅಲ್ಲೇ ಮಾಡಬೇಕು, ಪೈಸಾದಾಗಲೇ ಕ್ಯಾಲ್ಕುಲೇಷನ್ ಮಾಡಬೇಕು. ಹಾಗಾಗಿ 80 ಪೈಸಾ 80 ಪೈಸಾ ಇಟ್ಟಿನ್ರಿ. 5 ರೂಪಾಯಿ ಅಂತಂದ್ರೆ ಏನಾಗುತ್ತಾ? 500 ಪೈಸಾ ಆಗುತ್ತೆ. ಹಾಗಾಗಿ ಓಕೆ, ಸರಳ ಅನುಪಾತ ಆಗುತ್ತೆ 4:5, 4:5. ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ ನಾವು. Second question. Okay, what is the ratio of okay 500 gram? What is the ratio of 500 gram? In 500 gram ಇದೆ, 500 ಗ್ರಾಮ್ ಮತ್ತು 2 ಕೆಜಿಯ ಸರಳ ಅನುಪಾತ ಏನು? What is the ratio of 500 gram and 2 kg? 500 gram ಮತ್ತು 2 ಕೆಜಿಯ ಸರಳ ಅನುಪಾತ ಏನು? ನೋಡ್ರಿ, ಯೂನಿಟ್ ಆಗಿ ಇಲ್ಲಿ ಗ್ರಾಮ್ ಇದೆ, ಮತ್ತೆ ಇಲ್ಲಿ 2 ಕೆಜಿ ಇದೆ. ಓಕೆ, ಬರ್ಬೋದು. ಅನುಪಾತಗಳನ್ನು ಯಾವಾಗಲೂ ಸರಳ ಅನುಪಾತ ಬರಿಬೇಕು ಮತ್ತು ಏನಿರಬೇಕು? ಪರಿಮಾಣ ಯೂನಿಟ್ ಸೇಮ್ ಇರಬೇಕು. ಇಲ್ಲಿ 500 ಗ್ರಾಮ್ ಇದೆ, 500 ಗ್ರಾಮ್ ಇಲ್ಲೇನಂದ್ರಿ ಅನುಪಾತ 2 kg 2 kg. ಅನುಪಾತಗಳನ್ನು ಬರಿಬೇಕಂದ್ರೆ ಯೂನಿಟ್ ಕೂಡ ಏನಿರಬೇಕು? ಸೇಮ್ ಇರಬೇಕು. ಯೂನಿಟ್ ಸೇಮ್ ಇರುವುದರಿಂದ ಓಕೆ, ಯೂನಿಟ್ ಇಲ್ಲಿ ಏನದ? ಇಲ್ಲಿ ಗ್ರಾಮ್ ಅದ, ಇಲ್ಲಿ ಕೆಜಿ. ಓಕೆ, 500 ಗ್ರಾಮ್ 2 kg. ಸರಳ ಅನುಪಾತ ಕಡ್ತಾಡ್ ಬರೆಯಕ್ಕಾಗಲ್ಲ. ಆದ್ರೆ ನಾವೇನ್ ಮಾಡ್ಬೇಕಂತಂದ್ರ ಈ 2 kg ಇದ್ದದ್ದನ್ನ ಗ್ರಾಮ್ ಅಲ್ಲಿ ಕನ್ವರ್ಷನ್ ಮಾಡ್ಕೋಬಹುದು. ಓಕೆ, ಇಲ್ಲಿ 500 500 ಏನಂದ್ರೆ ಗ್ರಾಮದ ಗ್ರಾಮದ ಲೆಕ್ಕ ಗ್ರಾಮದ ಕನ್ವರ್ಟ್ ಮಾಡಾಕ. 2 kg ಅಂತಂದ್ರೆ ಎಷ್ಟು? 2000 ಗ್ರಾಮ್. ಈಗ ಏನಾಯ್ತು? ಯೂನಿಟ್ ಏನಾಯ್ತು ರೀ? ಎರಡು ಕಡೆ ಸೇಮ್ ಆಯ್ತು. ಓಕೆ, ನಮ್ಗೆ ಗೊತ್ತಿರಬೇಕು 1000 ಗ್ರಾಮ್, 1000 ಗ್ರಾಮ್ ಅಂತಂದ್ರ 1 kg ಅನ್ನೋದು ಗೊತ್ತಿರಬೇಕು. ಓಕೆ, ಹಾಗಾಗಿ 2 kg ಅಂತಂದ್ರೆ 2000 ಗ್ರಾಮ್ ಆಗುತ್ತ. ಈಗ ನಾವೇನ್ ಮಾಡ್ಬೇಕ್ರಿ? ಸರಳ ಅನುಪಾತ ಮಾಡಬೇಕು, ಸಿಂಪಲ್ ಕ್ಯಾಲ್ಕುಲೇಷನ್. ಓಕೆ, 2 0ಕ್ಕೆ 2 0 ತೆಗೆದು ಬಿಡೋನು. 5:28. ಇದು ಸರಳ ಅನುಪಾತ ಅಲ್ಲ, ಮತ್ತೆ ಕಡ್ತಾ ಹೋಗ್ತದ. 5 ಒಂದಲೇ 5, 5 ಎಷ್ಟೇ ರೀ? 5 ನಾಲ್ಕಲೇ 20. ಓಕೆ, ಹಾಗಾಗಿ ಇದರ ಸರಿಯಾದ ಆನ್ಸರ್ ಏನಾಗ್ತದೆ ಅಂತಂದ್ರ ಆಪ್ಷನ್ ನಂಬರ್ 1, 1:4 ಇದರ ಸರಳ ಅನುಪಾತ ಆಗುತ್ತದೆ. ನೆಕ್ಸ್ಟ್ ಕ್ವಶನ್ ಇಂಪಾರ್ಟೆಂಟ್ ಅಂದ್ರೆ ಈ ತರ ಕ್ವಶನ್ಸ್ ಎಕ್ಸಾಮ್ಸ್ ಬರ್ತಾವ. ಓಕೆ, ಮುಂದಿನ ಕ್ವಶನ್ ಹೋಗೋಣ. ಓಕೆ, ನೋಡಿ, two natural numbers are in the ratio of 3:5 and their product is 2160. The smaller of the number is. ಅಂದ್ರ ಎರಡು ಸ್ವಾಭಾವಿಕ ಸಂಖ್ಯೆಗಳ ಅನುಪಾತ 3:5 ಆಗಿದೆ, 3:5 ಆಗಿದೆ. ಹಾಗಾದ್ರೆ ಅವುಗಳ ಗುಣಲಬ್ಧ 2160 ಆದರೆ ಚಿಕ್ಕ ಸಂಖ್ಯೆ ಏನು? ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯೋದ. ಓಕೆ, ನೋಡಿ, ಕ್ಯಾಲ್ಕುಲೇಷನ್ ಮಾಡೋದು. ಆ ಸಂಖ್ಯೆಗಳ ಅನುಪಾತ ಏನು? 3:5, 3:5, 3:5. ಓಕೆ, ಈಗ ಈ ಸಂಖ್ಯೆಗಳ ಗುಣಲಬ್ಧ ಕೊಟ್ಟ ಅಂದ್ರೆ ಇಲ್ಲಿ ಎಕ್ಸ್ ತಗೊಳ್ಳೋ, ಈ ಸಂಖ್ಯೆ ಗೊತ್ತಿಲ್ಲ, ಈ ಸಂಖ್ಯೆನೂ ಗೊತ್ತಿಲ್ಲ, ಎಕ್ಸ್ ತಗೊಳ್ಳೋ. ಓಕೆ, ಗುಣಲಬ್ಧ ಎಷ್ಟು ಕೊಟ್ಟನ್ರಿ? 2160, 2160. ಓಕೆ, ಇಲ್ಲಿ ಗುಣಲಬ್ಧ ಅಂತಂದ್ರೆ ಗುಣಲಬ್ಧ ತಗೋಬೇಕು, ಯಾವ ರೀತಿ ತಗೋಬೇಕು ನೋಡಿ. 3 into 5 15, 15. Okay, x into x, x square is equal to ಎಷ್ಟು ಅಂತಂದ್ರೆ 2160. ಓಕೆ, ಈಗ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಏನಾಗುತ್ತೆ ಅಂತಂದ್ರ x square is equal to ಕಡ್ತಾ ಹೊಡೀನು. ಓಕೆ, 15 ಒಂದಲೇ 15, 6 ಉಳಿತು, 15 ನಾಲ್ಕಲೇ 60, 6 ಉಳಿತು, 15 ನಾಲ್ಕಲೇ 60. ಓಕೆ, 15ರಲ್ಲಿ ಡಿವೈಡ್ ಮಾಡ. 15 ಒಂದಲೇ 15, 6 ಉಳಿತು, 15 ನಾಲ್ಕಲೇ 60, ಮತ್ತೆ 6 ಉಳಿತು, 65, 15 ನಾಲ್ಕಲೇ 60.
X square is equal to 144 ಆಯ್ತು. X square is equal to 144 ಆದಾಗ x is equal to ಏನಾಗುತ್ತೆ? ಇದರ ವರ್ಗ ಮೂಲವನ್ನು ತೆಗಿಬೇಕು. X equal to 12ರ ವರ್ಗ 144 ಅದ. ಹಾಗಾಗಿ x square is equal to 144 ಆದಾಗ x is equal to 12 ಆಯ್ತು. ಕ್ವಶನ್ ನಮಗೆ ಏನ್ ಕೇಳ್ಯಾನವ? ಅತಿ ಚಿಕ್ಕ ಸಂಖ್ಯೆ ಕೇಳ್ಯಾನ. ಅಂದ್ರ ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಯಾವ್ದು ಇದ್ರಾಗ? 3x ಅದು, 3x ಅದು. ಓಕೆ, ಈ 3x ಬೆಲೆ ನಮಗೆ ಬೇಕಾಗಿದೆ. ಇಂಟು ಏನ್ ಮಾಡ್ಬೇಕು? 3 12 ಮೂರ್ಲೆ ಎಷ್ಟು ಅಂತಂದ್ರ 36 ಏನಾಗುತ್ತೆ? ಕರೆಕ್ಟ್ ಆನ್ಸರ್ ಆಗ್ತದೆ. 36 is the right answer. Okay, ಹಾಗಾದ್ರೆ ಯಾವ ಆಪ್ಷನ್ ಇದರ ಕರೆಕ್ಟ್ ಆಗ್ತದೆ ಅಂತಂದ್ರ 36 ಫಸ್ಟ್ ಆಪ್ಷನ್ ಏನಾಗುತ್ತೆ? ಸರಿಯಾದ ಉತ್ತರವಾಗುತ್ತದೆ. ಓಕೆ ನೋಡಿ, ಎರಡು ಸಂಖ್ಯೆಗಳ ಅನುಪಾತ 3 ಅನುಪಾತ ಇದು ಗುಣಲಬ್ಧ ಅಂತಂದಾಗ x into x x square ಆಗುತ್ತೆ. ಇನ್ನ 3 x into x into x ಏನಾಗುತ್ತೆ? X cube ಆಗುತ್ತೆ. ಓಕೆ, ಗೊತ್ತಿರಬೇಕು, x into x x square ಆಗುತ್ತೆ. ಓಕೆ, 3 ಐದು 15 ಆಗುತ್ತೆ. 15 x square is equal to 2160, x square is equal to 144, then x is equal to 12. ಚಿಕ್ಕ ಸಂಖ್ಯೆ ಕೇಳೋಣ, 12 ಮೂರಲೇ 36, ದೊಡ್ಡ ಸಂಖ್ಯೆ ಕೇಳಿದ್ರೆ 12 ಐದಲೇ 60 ಆಗ್ತಿತ್ತು. ಓಕೆ, ವೆರಿಫೈ ಮಾಡ್ಬೋದು. ಹೆಂಗ ನೋಡಿ, ಸ್ವಲ್ಪ ನೋಡ್ರಿ. ಮೊದಲ ಸಂಖ್ಯೆ ಏನ್ ಬಂತು? 36 ಬಂತು. ದೊಡ್ಡ ಸಂಖ್ಯೆ ಏನಾಗುತ್ತೆ? 12 ಐದಲೇ 60 ಆಗುತ್ತೆ. ಎರಡು ಗುಣಾಕಾರ ಮಾಡೋನು. ಓಕೆ, ಗುಣಲಬ್ಧ 2160 ಬರ್ತದಿಲ್ಲ ನೋಡಿ. 6 ಆರ್ಲೆ 36, 6 ಮೂರ್ಲೆ 18, ಒಂದು ಮೂರೇನಾಗುತ್ತೆ? 21, 0 ಬಿಟ್ಟು 0, 2160 is the right answer. Okay, next question is very important. ಸ್ವಲ್ಪ ನೋಡ್ರಿ. Three natural numbers are in the ratio of 5:6:7 and their product is, product ಅಂದ್ರೆ ಗುಣಲಬ್ಧ, their product is 5670, then the larger number ಏನು, ದೊಡ್ಡ ಸಂಖ್ಯೆ ಏನು ಅಂತ ಕೇಳಿ. ಓಕೆ, ಇದರ ಅರ್ಥ ಮೂರು ಸ್ವಾಭಾವಿಕ ಸಂಖ್ಯೆಗಳ ಅನುಪಾತವು 5:6:7 ಆಗಿದೆ. ಅವುಗಳ ಗುಣಲಬ್ಧ 5670 ಆದರೆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಲಾರ್ಜೆಸ್ಟ್ ನಂಬರ್ ಕೇಳ. ಓಕೆ, ಈಗ ಅನುಪಾತ ನೋಡೋಣ. ಅನುಪಾತ ಏನಂತ ನೋಡು. ಅನುಪಾತ ಏನಂದ್ರಿ? 5 ಅನುಪಾತ 5:6:7, 5 ಅನುಪಾತ 6 ಅನುಪಾತ 7. ಮೂರು ಸಂಖ್ಯೆಗಳನ್ನ ಕೊಟ್ಟಾಗ ನಾವೇನ್ ತಗೋಬೇಕ್ರಿ? ಗುಣಲಬ್ಧ ತಂದಾಗ ಎಕ್ಸ್ ವ್ಯಾಲ್ಯೂ ತಗೋಬೇಕು. ಎಕ್ಸ್ 5 ಆರ್ಲೆ 30, 3 7 21, 1 0, 210 ಆಯ್ತು. ಆದರೆ ಗುಣಲಬ್ಧ ಇರುವ ಕಾರಣ ಎಕ್ಸ್ ತಗೊಂಡೇವಿ. ಹಾಗಾಗಿ x into x into x, x cube ಆಯಿತು. X cube is equal to ಎಷ್ಟಂದ್ರೆ ಗುಣಲಬ್ಧ 5670, 5670.
ಓಕೆ, ಈಗ ಕ್ಯಾನ್ಸಲ್ ಮಾಡ್ಕೊಳ್ಳೋನು. ಈ 0 ಈ 0 cancel. Okay, x cube is equal to ಎಷ್ಟಾಗುತ್ತೆ ನೋಡು. X cube is equal to ನೋಡ್ರಿ, 21ರಲ್ಲಿ ಡೈರೆಕ್ಟ್ ಕಡ್ತಾ ಹೊಡಿಬಹುದು ಅಥವಾ 7ರಲ್ಲೇನು ಕಡ್ತಾ ಹೊಡಿಬಹುದು. ಓಕೆ, 7ರಲ್ಲಿ 7 ಮೂರ್ಲೆ 21, 7 ಎಂಟ್ಲೆ 56, 7 ಒಂದ್ಲೆ 7 81. ನೆಕ್ಸ್ಟ್ ಮೂರ್ಲೆ, ಓಕೆ, 3 ಎರಡಲೆ 6, 3 ಏಳಲೆ 21. X cube is equal to 27 ಆಯಿತು. X cube is equal to 27 ಆದಾಗ ಅಂದ್ರ ಇದು ಘನಮೂಲ ಮತ್ತು ಘನ ಮೂಲ ಬೇಕು. X cube is equal to 27 ಆದಾಗ x is equal to ಎದರದ ಇದು ಮೂರರ ವರ್ಗ, ಮೂರರ ಕ್ಯೂಬ್ ಘನ. ಹಾಗಾಗಿ x is equal to 3 ಬಂತು. ಈಗ ಅವಾಗ ಕೇಳ ನಮಗ ದೊಡ್ಡ ಸಂಖ್ಯೆಯನ್ನು ಕಂಡು ಹಿಡಿಯಿರಿ. ದೊಡ್ಡ ಸಂಖ್ಯೆ ಏನು ಅಂತ ಕೇಳ. ಓಕೆ, ದೊಡ್ಡ ಸಂಖ್ಯೆ ಏನದ? 7x ಅದ, 7x. Okay, x is equal to 3 ಬಂದದ. ನಮಗೆ 7x ಬೆಲೆ ಬೇಕಾಗಿದೆ. 7 ಮೂರ್ಲೆ ಎಷ್ಟು ಅಂತಂದ್ರೆ 21 ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆ, ಎಲ್ಲಾದ್ರೂ 21 ಆಪ್ಷನ್ ನಂಬರ್ 3 ಏನದ ಸರಿಯಾದ ಉತ್ತರವಾಗುತ್ತದೆ. Option number 3 is the right answer. Okay, option number 3 ಏನಾಗುತ್ತೆ? 21 ಕರೆಕ್ಟ್ ಆನ್ಸರ್ ಆಗ್ತದೆ. ದೊಡ್ಡ ಸಂಖ್ಯೆ ಯಾವುದು ಅಂದ್ರೆ 21. ಚಿಕ್ಕ ಸಂಖ್ಯೆ ಕೇಳಿದ್ರೆ 5 ಮೂರ್ಲೆ 15 ಆಗ್ತಿತ್ತು. ಎರಡನೇ ಸಂಖ್ಯೆ ಯಾವುದು ಅಂತಂದ್ರೆ 6 ಮೂರ್ಲೆ 18 ಆಗ್ತಿತ್ತು. ಎಲ್ಲಾ ಸಂಖ್ಯೆಗಳನ್ನ ಕಂಡುಹಿಡಿದು ಗುಣಾಕಾರ ಗುಣಲಬ್ಧವನ್ನು ಕಂಡುಹಿಡಿದ್ರೆ 5670 ಆಗುತ್ತದೆ. ನೆಕ್ಸ್ಟ್ ಕ್ವಶನ್ is next ಈ ತರ ಕ್ವಶನ್ಸ್ಗಳು ಇಂಪಾರ್ಟೆಂಟ್. ಈಗ if A is to B is equal to 6 is to 7, then and B and C is equal to 8 is to 9, then A B C ratio ಕೇಳ. ಓಕೆ, ಒಂದು ವೇಳೆ A ಅನುಪಾತ B 6:7, B ಅನುಪಾತ C 8:9 ಆದರೆ A B C ಅನುಪಾತ ಏನು ಅಂತ ಕೇಳಿ. ಓಕೆ, ಈ ತರ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್. ನೋಡ್ರಿ, ಎ ಬಿ ಸಿ ಅನುಪಾತವನ್ನು ಕೇಳಿ. A is to B is to C. Okay, ಇಲ್ಲಿ ಎ ಅನುಪಾತ ಬಿ ಏನ್ ಕೊಟ್ಟನ್ರಿ? 6:7 ಕೊಟ್ಟ. 6:7, 6:7, 6:7. ನೆಕ್ಸ್ಟ್ ಬಿ ಅನುಪಾತ ಸಿ 8:9 ಆಗಿದೆ ಕೊಟ್ಟ. ನೆಕ್ಸ್ಟ್ ಏನು ಅಂತಂದ್ರ ಓಕೆ, ಇಲ್ಲಿ ಪ್ಲಾಟ್ ಖಾಲಿ ಅದ. ನೆಕ್ಸ್ಟ್ ಇಲ್ಲಿ ಪ್ಲಾಟ್ ಖಾಲಿ. ಪ್ಲಾಟ್ ಖಾಲಿ ಇರುವುದರಿಂದ ನಾವು ಬಾಜು ನಂಬರೇ ಬರೀಬಹುದು. ಇದರ ಅರ್ಥ ಇಲ್ಲಿ ಯಾವ ಸಂಖ್ಯೆ ಬರೀಬಹುದು ಅಂದ್ರೆ ಇದರ ಬಾಜು ಇರ್ತಕ್ಕಂಥ ಸಂಖ್ಯೆಯನ್ನೇ ಬರೀಬಹುದು. ಇಲ್ಲಿ ಏನದ ಬಾಜು 8 ಅದ, ಇದರ ಬಾಜು ಖಾಲಿ ಅದ. ಪ್ಲಾಟ್ ಮೆಥಡ್ ಅಂತಂದ್ರೆ ಬಾಜು ನಂಬರ್ ಬರೆದು ಆಮೇಲೆ ಸಕ್ಸೆಸಿವ್ ಮೆಥಡ್ ಮಾಡ್ಬೋದು ಅಂತಂದ್ರ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಓಕೆ, ನೋಡಿ, 8 ಆರ್ಲೆ ಅಥವಾ 6 ಎಂಟ್ಲೆ ಎಷ್ಟು? 48. 7 ಎಂಟ್ಲೆ ಎಷ್ಟು? 56. 9 ಏಳೆ ಎಷ್ಟು ರೀ? 63. ಇದೇ ಏನು ಅಂತಂದ್ರ ಕರೆಕ್ಟ್ ಆನ್ಸರ್. ಇದೇ ಸರಳ ಅನುಪಾತವಾಗಿದೆ. ಯಾವ ಆಪ್ಷನ್ ಆಗದ? 48, 56, 63. ಇದು ಫಸ್ಟ್ ಆಪ್ಷನ್, ಮೊದಲ ಆಪ್ಷನ್ ಆಗದ್ರಿ. ಹಾಗಾಗಿ ಕರೆಕ್ಟ್ ಆನ್ಸರ್, ಸರಿಯಾದ ಉತ್ತರವಾಗುತ್ತದೆ. Next question, ಇದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಓಕೆ, ಒಂದು ವೇಳೆ x is to y is equal to 3:1, then find the ratio of x cube minus y cube. ಅನುಪಾತ ಚಿಹ್ನೆದ ratio is to x cube plus y cube ಕೇಳ. ಒಂದು ವೇಳೆ x is to y, x ಅನುಪಾತ y 3:1 ಆದರೆ x cube minus y cube, okay, ಅನುಪಾತ x cube plus y cube ಕೇಳೋಣ. ಓಕೆ, ಇದರ ಏನು ಇಲ್ರಿ, ಜಸ್ಟ್ ವ್ಯಾಲ್ಯೂ ಪುಟ್ ಮಾಡ್ಬೋದು. ಓಕೆ, x y, x ಅಂತಂದ್ರೆ ಏನದ? x ಅಂತಂದ್ರ 3 ಅದ, y ಅಂತಂದ್ರ 1. ಓಕೆ, ವ್ಯಾಲ್ಯೂ ಹಾಕಿದ್ರಲ್ಲಿ x cube, 3ರ ಕ್ಯೂಬ್ ಎಷ್ಟಾಗುತ್ತೆ ಅಂದ್ರೆ 27 ಆಗುತ್ತಾ, ಮೈನಸ್ 1ರ ಕ್ಯೂಬ್ ಅಂತಂದ್ರ 1 ಆಗುತ್ತೆ. ಅನುಪಾತ x cube ಅಂತಂದ್ರೆ ಸೇಮ್ 27, ಇಲ್ಲಿ ಏನಂದ್ರೆ ಚಿಹ್ನೆ ಪ್ಲಸ್ 1ರ ಕ್ಯೂಬ್ ಅಂತಂದ್ರೆ 1 ಆಗುತ್ತೆ. ಓಕೆ, ನೋಡಿ, 27 ಮೈನಸ್ 1 ಅಂತಂದ್ರೆ 26, 26 ಆಯ್ತು. ಅನುಪಾತ 27 ಪ್ಲಸ್ 1 ಅಂತಂದ್ರೆ 28 ಆಯ್ತು. ಬಟ್ ಅನುಪಾತಗಳನ್ನ ಬರಿಬೇಕು ಅಂದ್ರೆ ಯಾವಾಗಲೂ ಸರಳ ಅನುಪಾತ ಬರಿಬೇಕು. ಇದು ಸರಳ ಅನುಪಾತ ಅಲ್ಲ, ಇದು ಏನಾಗುತ್ತೆ? ಡಿವೈಡೆಡ್ ಬೈ 2 ಮಾಡ್ತೀನಿ, 2ರಿಂದ ಹೋಗ್ತದೆ. 2 ಒಂದಲೇ 2, 2 ಮೂರಲೆ 6. ನೆಕ್ಸ್ಟ್ 2 ಒಂದಲೇ 2, 2 ನಾಲ್ಕಲೇ 8. ಇದೇ ಏನಂತಂದ್ರ ಸರಳ ಅನುಪಾತದ ಆಪ್ಷನ್ ನಂಬರ್ ಯಾವ್ದು ಅಂತಾರ ಮೊದಲನೇ ಆಪ್ಷನ್ ಏನಂದ್ರೆ ಕರೆಕ್ಟ್ ಅದ, 13:14. ಓಕೆ, ನೆಕ್ಸ್ಟ್ ಮುಂದಿನ ಕ್ವಶನ್ ಹೋಗೋಣ್ರಿ. ಇದು ಕೂಡ same, if x is to y is equal to 8:9, then 5x minus 4y is to 3x plus 2y is equal to ಅಂತ ಹೇಳಿ. ಓಕೆ, ಒಂದು ವೇಳೆ x is to y is equal to 8:9, 8:9, ಹಾಗಾದ್ರೆ 5x minus 4y is equal to ಅನುಪಾತ 3x plus 2y ಏನು ಅಂತ ಕೇಳೋಣ. ವ್ಯಾಲ್ಯೂ ಕೊಟ್ಕೊಂಡ್ರೆ x ಅಂತಂದ್ರೆ 8 ಅದ, y ಅಂತಂದ್ರೆ 9. ಓಕೆ, 5 ಇಂಟು x ಅಂತಂದ್ರ 8 ಮೈನಸ್ 9. ಓಕೆ, 4 ಇಂಟು 9. ಓಕೆ, 4 ಇಂಟು 9 ಅನುಪಾತ 3x, 3 into x ಅಂತಂದ್ರ 8 ಪ್ಲಸ್ ಏನದ 2 ಇಂಟು y ಅಂತಂದ್ರ 2 ಇಂಟು y 9. Okay, bracket ಹಾಕ್ಬೋದು, ನೋ ಪ್ರಾಬ್ಲಮ್. ಓಕೆ, ಈ ಕ್ಯಾಲ್ಕುಲೇಷನ್ ಮಾಡೋಣ್ರಿ. 5 ಎಂಟ್ಲೆ ಎಷ್ಟು ಅಂತಂದ್ರೆ 40, 4 ಒಂಬತ್ತಲೆ ಎಷ್ಟು ಅಂತಂದ್ರೆ 36. ಇಲ್ಲಿ ಅನುಪಾತ ಚಿಹ್ನೆ. 3 ಎಂಟ್ಲೆ ಎಷ್ಟು ಅಂತಂದ್ರೆ 24 ಪ್ಲಸ್ ಅದ 9 ಎರಡ್ಲೆ ಎಷ್ಟು ಅಂತಂದ್ರೆ 18. ಕೂಡಿಸ್ಬಾರ್ದು. 40 ಮೈನಸ್ 36 ಎಷ್ಟು ಅಂತಂದ್ರೆ 4 ರೀ. 24 ಪ್ಲಸ್ 18 ಅಂತಂದ್ರೆ ಎಷ್ಟಾಗುತ್ತೆ? 42 ಆಗುತ್ತೆ. 4:42 ಆಯ್ತು. ಬಟ್ ಇದು ಸರಳ ಅನುಪಾತ ಅಲ್ಲ, ಸರಳ ಅನುಪಾತ ಮಾಡೋನು ಎರಡರಲ್ಲೇ ಕಟ್ತಾ ಹೋಗ್ತದೆ. 2 ಒಂದಲೇ 2, ಎರಡಲೇ 4, 2 ಎರಡಲೇ 4, 2 ಒಂದಲೇ 2. 2:21 ಏನಾಗುತ್ತೆ? ಇದರ ಸರಿಯಾದ ಉತ್ತರವಾಗುತ್ತದೆ 2:21. ಯಾವ ಆಪ್ಷನ್ ತಗದ? ಆಪ್ಷನ್ ನಂಬರ್ 4 ಏನಂದ್ರೆ ಕರೆಕ್ಟ್ ಆನ್ಸರ್. ಓಕೆ, ಈ ತರ ಸಬ್ಸ್ಟಿಟ್ಯೂಷನ್ ಕ್ಯಾಲ್ಕುಲೇಷನ್ ಬರಬೇಕು. ನೆಕ್ಸ್ಟ್ The monthly salary of ABC are in the ratio of 2:3:5. If C's monthly salary is 1200 more than that of A, then B's annual salary given. Okay, very interesting problem. ABC ಯ ಮಾಸಿಕ ವೇತನವು 2:3:5 ಆಗಿದೆ, 2:3:5. ಒಂದು ವೇಳೆ C ಯ ವೇತನವು A ಗಿಂತ 1200 ರೂಪಾಯಿ ಹೆಚ್ಚಿದ್ದರೆ B ಯ ವಾರ್ಷಿಕ ವೇತನ ಎಷ್ಟು? B ಯ ವಾರ್ಷಿಕ ವೇತನ ಎಷ್ಟು ಅಂತ ಹೇಳಿ. ಓಕೆ, ನೋಡಿ, ABC ಯ ಮಾಸಿಕ ವೇತನವು ಯಾವ ಅನುಪಾತದಾಗ ಬರ್ಕೊಂಡ್ಬಿಡ್ರಿ. ಯಾವ ಅನುಪಾತದಾಗ? 2:3:5, 2:3:5. C ಯ ವೇತನ, ಇದು ಎ ಅದ, ಬಿ ಅದ, ಸಿ ಅದ. ಸಿ ಯ ವೇತನ ಎ ಗಿಂತ ಎಷ್ಟು ಜಾಸ್ತಿ ಅದ ಅಂತಂದ್ರಿ? ಇಲ್ಲಿ ಅನುಪಾತದಾಗ 3 ಅನುಪಾತ ಜಾಸ್ತಿ ಅದ. 5 ಮೈನಸ್ 2 3, 3 ಅನುಪಾತ ಬರೋಬ್ಬರಿ ಎಷ್ಟು ಅಂತಂದ್ರ 1200 ರೂಪಾಯಿ, 1200 ರುಪೀಸ್. ಓಕೆ, ಮಾಸಿಕ ವೇತನ ಕೊಟ್ಟನ, ಲಾಸ್ಟಿಗೆ ವಾರ್ಷಿಕ ವೇತನ ಕೇಳೋಣ, ನೆನಪಿರ್ಬೇಕು. ಓಕೆ, 3 ರೇಷೋ. ಹಾಗಾದ್ರೆ ಬಿ ಕೇಳೋಣ. ಬಿ ಯ ಮಾಸಿಕ ವೇತನ ಎಷ್ಟಾಯ್ತು? 1200 ರೂಪಾಯಿ. ಆದ್ರೆ ನಾವು ವಾರ್ಷಿಕ ಕೇಳೋಣ. ಒಂದು ವರ್ಷದಲ್ಲಿ 12 ತಿಂಗಳು, 12ರಲ್ಲಿ ಗುಣಾಕಾರ ಮಾಡಬೇಕು. 1200 ಆನ್ಸರ್ ಅಂದ್ರೆ ಆಪ್ಷನ್ ಅಂತ ಹಾಕಬಾರ್ದು. 12 12 ಎಷ್ಟು ಅಂದ್ರೆ 144, 2 0. ಯಾವ ಆಪ್ಷನ್ ಆಗುತ್ತೆ ನೋಡ್ರಿ. ಇದು ಏನಾಗುತ್ತ? ಫಸ್ಟ್ ಆಪ್ಷನ್ ಕರೆಕ್ಟ್ ಆನ್ಸರ್ ಆಗ್ತದ, 14,400 ರೂಪಾಯಿ. Next question. If two numbers are in the ratio of 5:8 and 9 is added to the each, then the ratio becomes 8:9. Find the sum of the numbers. ಅಂದ್ರೆ ಎರಡು ಸಂಖ್ಯೆಗಳ ಅನುಪಾತ 5:8, ಪ್ರತಿ ಸಂಖ್ಯೆಗೆ 9 ಕೂಡಿಸಿದಾಗ ಅನುಪಾತವು 8:11 ಆಗುತ್ತದೆ. ಆ ಸಂಖ್ಯೆಗಳ ಮೊತ್ತ ಏನು ಅಂತ ಹೇಳಿ. ವೆರಿ ಈಸಿ ಅದ್ರಿ. ನೋಡಿ, ಒಂದು ಮೆಥಡ್ ಹೇಳ್ತೀನಿ, ಲಕ್ಷ. ಎರಡು ಸಂಖ್ಯೆಗಳ ಅನುಪಾತ 5:8, 5:8. ಓಕೆ, ಪ್ರತಿ ಸಂಖ್ಯೆಗೂ 9 ಕೂಡಿಸಿದಾಗ, ಪ್ರತಿ ಸಂಖ್ಯೆಗೂ 9 ಕೂಡಿಸಿದಾಗ ಅನುಪಾತ ಏನಾಗ್ತದ? 8:11 ಆಗುವುದು, 8:11 ಆಗುವುದು. ಓಕೆ, ಜಸ್ಟ್ ಏನಾದ್ರು ಮಾಡ್ರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್. 8 8 64 ಸ್ಟಡಿ ಬರ್ರಿ. 11 ಐದ್ಲೆ ಎಷ್ಟು ಅಂತಂದ್ರೆ 55. ಓಕೆ, ಇದು ಏನಾಯ್ತಂದ್ರ 9 ರೇಷೋ ಆಯ್ತು. ಅದನ್ನ ಇಲ್ಲಿ ಬರೀರಿ, 9 ರೇಷೋ ಬರೋಬ್ಬರಿ. ನೆಕ್ಸ್ಟ್ 9 8 72, 11 9 99, 99ರೊಳಗ 11 8 9 8 72 ಮೈನಸ್ ಮಾಡ್ರಿ, 2 ಆಯ್ತು, 7 ಆಯ್ತು, 2 27 ಆಯ್ತು. 9 ರೇಷೋ ಬರೋಬ್ಬರಿ 27. 9 ಅನುಪಾತ ಬರೋಬ್ಬರಿ 27 ಆದ್ರೆ ಒಂದು ಅನುಪಾತದ ಬೆಲೆ ಎಷ್ಟಾಗತ್ರಿ? 9 3 27 ಕಟ್ಟು.
9 ಮೂರ್ಲೆ 27. ಆ ಸಂಖ್ಯೆಗಳ ಮೊತ್ತ ಕೇಳ್ಯಾರ. ಆ ಸಂಖ್ಯೆಗಳ ಮೊತ್ತ ಅಂದ್ರೆ 5 ಮತ್ತು 8 ಸಂಖ್ಯೆಗಳದಾವು. ಇದರ ಮೊತ್ತ ಎಷ್ಟಾಗುತ್ತ? 13 ಆಗುತ್ತ. 13 ಅನುಪಾತದ ಬೆಲೆ ಕೇಳ್ಯಾರ. 13 ಇಂಟು 3, 13 ಮೂರ್ಲೆ ಎಷ್ಟು ಅಂತಂದ್ರ 39 ಏನಾಗುತ್ತೆ? ಕರೆಕ್ಟ್ ಆನ್ಸರ್ ಆಗುತ್ತ. ಆಪ್ಷನ್ ನಂಬರ್ ಎ ಇದರ ಸರಿಯಾದ ಉತ್ತರವಾಗುತ್ತದೆ. ಓಕೆ, ಕ್ವಶನ್ ಇಂಪಾರ್ಟೆಂಟ್, ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, 231 ರೂಪಾಯಿಗಳನ್ನು 7:4ರಲ್ಲಿ ವಿಭಜಿಸಿದರೆ ಅದರಲ್ಲಿ ಚಿಕ್ಕ ಪಾಲು ಕೇಳ್ಯಾನ. Very simple question. Okay, ಏನಂದ್ರೆ ಅಮೌಂಟ್ ಎಷ್ಟದ? 231, 231. ಯಾವ ಅನುಪಾತ ಕೊಡಬೇಕು? 7:4ರಲ್ಲಿ ವಿಭಜನೆ ಮಾಡಬೇಕು. ಹಾಗಾದ್ರೆ ಟೋಟಲ್ ರೇಷಿಯೋ ಎಷ್ಟಾಗುತ್ತೆ? 11 ರೇಷಿಯೋ ಅನುಪಾತದಾಗ 11 ಆಯ್ತು. 11 ರೇಷಿಯೋ ಬರೋಬ್ಬರಿ ಎಷ್ಟು ಅಂತಂದ್ರೆ 231. ಒಂದು ಅನುಪಾತದ ಬೆಲೆಯನ್ನು ಕಂಡುಹಿಡ್ಕೊಳ್ಳೋನು. 11 ಎಷ್ಟಲೇ? 11 ಎರಡಲೇ 22, ಒಂದು ಉಳಿತು, 11 ಒಂದೇ 11. ಒಂದು ಅನುಪಾತದ ಬೆಲೆ 21 ಆಯ್ತು. ಹಾಗಾದ್ರೆ ಅವ ಕೇಳಿದ್ರೆ ಅತಿ ಚಿಕ್ಕ ಪಾಲು, ಚಿಕ್ಕ ಪಾಲು ಎಷ್ಟು ಅನುಪಾತದ? 4 ಅನುಪಾತದ ಇಂಟು 4, 4 ಒಂದೇ 4, 4 ಎರಡಲೇ 8, 84 ರೂಪಾಯಿ ಏನಾಗ್ತದೆ? ಇದು ಚಿಕ್ಕ ಪಾಲಾಗುತ್ತೆ. ಆಪ್ಷನ್ ನಂಬರ್ 2 ಸರಿಯಾದ ಉತ್ತರವಾಗುತ್ತದೆ. ಓಕೆ, ಇವು ಅನುಪಾತ ಮತ್ತು ಸಮಾನುಪಾತ, ರೇಷಿಯೋ ಮತ್ತು ಪ್ರಪೋರ್ಷನ್ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿವೆ. ನೋಡ್ರಿ ಎಲ್ಲರೂ. ಓಕೆ, ಸ್ವಲ್ಪ ನೋಟ್ ಕೂಡ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ರಿ. ಓಕೆ, ಹಾಗಾಗಿ thank you ಎಲ್ಲರಿಗೂ ಕೂಡ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ.